ಹಲೋ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. ಡಿ ಗೌರಿ ವ್ಲಾಗ್ಸ್ಗೆ ಸ್ವಾಗತ. ರಾಘವೇಂದ್ರ ಗುರುಗಳ ಸಂಪೂರ್ಣ ಆಶೀರ್ವಾದ ಅನುಗ್ರಹ ಸದಾ ಎಲ್ಲರ ಮೇಲೆ ಇರಲಿ ಅಂತ ಗುರುಗಳಲ್ಲಿ ಪ್ರಾರ್ಥನೆ ಮಾಡ್ಕೊತ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಸ್ನೇಹಿತರೆ, ಇವತ್ತಿನ ವ್ಲಾಗ್ನಲ್ಲಿ ರಾಘವೇಂದ್ರ ಗುರುಗಳಿಗೆ 21 ದಿನದ ವ್ರತವನ್ನು ಆಚರಣೆ ಮಾಡುವಂತಹ ವಿಧಾನ, ರಾಯರಿಗೆ ಸಂಬಂಧಪಟ್ಟಂತಹ ಎಷ್ಟೋ ವ್ರತಗಳು ಇದೆ. ಅದರಲ್ಲಿ ರಾಯರ 21 ದಿನದ ವ್ರತ ಮಾಡುವಂತಹ ವಿಧಾನ ಹೇಗೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. 21 ದಿನದ ರಾಯರ ವ್ರತದಲ್ಲಿ ಯಾವ ನಿಯಮಗಳನ್ನು ಫಾಲೋ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವ್ರತವನ್ನು ನಾವು ಆಚರಣೆ ಮಾಡ್ತೀವಿ ಅನ್ನೋರು ಗುರುವಾರದೊಂದು ಅನುಷ್ಠಾನವನ್ನು ಕೈಗೊಳ್ಳಬೇಕು. ನೀವು ಈ ವ್ರತವನ್ನು ಶುಕ್ರವಾರ, ಮಂಗಳವಾರ ಅಂತ ಮಾಡಬಾರ್ದು, ಗುರುವಾರನೇ ಸ್ಟಾರ್ಟ್ ಮಾಡಬೇಕು. ಈ ವ್ರತವನ್ನು ಮಾಡಿ ತುಂಬ ಜನಕ್ಕೆ ಒಳ್ಳೆಯದಾಗಿರುವ ಕಾರಣದಿಂದ ನಿಮಗೂ ಕೂಡ ಒಳ್ಳೆಯದಾಗಬೇಕು, ಎಲ್ಲರಿಗೂ ರಾಯರ ಅನುಗ್ರಹ ಸಿಗಬೇಕು, ನಿಮ್ಮ ಎಲ್ಲ ಇಷ್ಟಾರ್ಥಗಳನ್ನು ರಾಯರು ನೆರವೇರಿಸಬೇಕು, ನಿಮ್ಮ ಜೀವನದಲ್ಲಿ ಕೂಡ ಕತ್ತಲು ಕಳೆದು ಬೆಳಕು ಬರಲಿ ಅಂತ ಈ ವಿಡಿಯೋನ ಮಾಡ್ತಿದ್ದೀನಿ. ಈ ವ್ರತವನ್ನು ಮಾಡೋಕ್ಕೆ ಮುಖ್ಯವಾಗಿ ರಾಯರ ಫೋಟೋ ಬೇಕು. ಪುಟ್ಟ ಫೋಟೋ ಆದರೂ ಪರವಾಗಿಲ್ಲ, ರಾಯರ ಫೋಟೋ ತಗೊಳ್ಳಿ. ಸ್ವಲ್ಪ ಜನಕ್ಕೆ ಭಯ ಇರುತ್ತೆ, ನಾವು ನಾನ್ ವೆಜ್ ತಿಂತೀವಿ, ರಾಯರ ಫೋಟೋ ಇಡಬಹುದು ಬೇಡವೋ ಅಂತ. ಖಂಡಿತ ನಾನ್ ವೆಜ್ ತಿನ್ನೋರು ಕೂಡ ರಾಯರ ಫೋಟೋ ಇಡಬಹುದು. ಕೆಲವೊಂದು ನಿಯಮಗಳಿದೆ ಅಷ್ಟೇ. ಏನು ಅಂತ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಅರ್ಥವಾಗುತ್ತೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇನ್ನೊಂದು ಹೇಳಬೇಕಂದ್ರೆ, ನಮ್ಮ ರಾಯರಿಗೆ ಜಾತಿ ಭೇದ ಭಾವ ಏನೂ ಇಲ್ಲ. ರಾಯರೇ ಅಂತ ಒಂದು ಕಷ್ಟದಲ್ಲಿ ಇದ್ದಾಗ, ಸುಖದಲ್ಲಿ ಇದ್ದಾಗ ರಾಯರೇ ರಾಯರೇ ಅಂತ ಕೇಳ್ಕೊತ ಹೋದರೆ ನಾವು ಕೂಡ ರಾಯರ ಮಕ್ಕಳೇ ಆಗ್ಬಿಡ್ತೀವಿ. ಇವತ್ತು ನಾವು ರಾಯರ ಪಾದವನ್ನು ಇಟ್ಕೊಂಡಿದ್ದೀವಿ ಅಂತ ಅಂದರೆ ಖಂಡಿತ ರಾಯರು ಕೈ ಬಿಡೋಲ್ಲ, ಒಳ್ಳೇದು ಮಾಡೇ ಮಾಡ್ತಾರೆ. ನಂಬಿಕೆ ನಮ್ಮಲ್ಲಿರಬೇಕಷ್ಟೇ. ಒಳ್ಳೇದು ಆಗುತ್ತೆ ಇಲ್ಲವೋ ಅಂತ ಚಂಚಲ ಮನಸ್ಸಿನಲ್ಲಿ ಯಾವತ್ತೂ ಇರಬಾರ್ದು. ಚಂಚಲ ಮನಸ್ಸಿದ್ರೆ ಖಂಡಿತ ಒಳ್ಳೇದಾಗಲ್ಲ. ಒಳ್ಳೇದಾಗುತ್ತೆ ಅನ್ನೋ ಒಂದು ಶುದ್ಧವಾದ ನಂಬಿಕೆಯನ್ನು, ಹಾಗೆ ಗಟ್ಟಿಯಾದ ನಂಬಿಕೆಯನ್ನು ಇಟ್ಕೊಂಡು ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗಂದರೆ ಈ ವ್ರತವನ್ನು ಮಾಡೋಕ್ಕೆ ಮೊದಲು ಏನು ಮಾಡಬೇಕು? ಮೊದಲು ನಮಗೆ ರಾಯರ ಫೋಟೋ ಬೇಕು. ಪುಟ್ಟು ಫೋಟೋ ಆದರೂ ಪರವಾಗಿಲ್ಲ, ರಾಯರ ಫೋಟೋ ತಗೊಳ್ಳಿ. ಹಾಗೆ ಒಂದು ಗಂಧದ ಡಬ್ಬಿಯನ್ನು ತೊಗೊಂಬನ್ನಿ. ಅಂಗಡಿಯಲ್ಲಿ ಹೋದರೆ ನಿಮಗೆ ಗಂಧದ ಡಬ್ಬಿ ಸಿಗುತ್ತೆ. ಸೊ ಗಂಧದ ಡಬ್ಬಿಯನ್ನು ತೊಗೊಂಬನ್ನಿ. ನಾವು ಗುರುವಾರನ ಈ ವ್ರತ ಶುರು ಮಾಡೋದ್ರಿಂದ ಮೊದಲನೇ ಪೂಜೆಯನ್ನು ನಾವು ಬ್ರಾಹ್ಮಿಣಿ ಮುಹೂರ್ತದಲ್ಲೇ ಮಾಡಬೇಕು. ನಾವು ಈ ವ್ರತವನ್ನು ಗುರುವಾರ ಸ್ಟಾರ್ಟ್ ಮಾಡ್ತೀವಿ ಅಲ್ವಾ? ಸೊ ನಾವು ಮೊದಲನೇ ಪೂಜೆಯನ್ನು ಮೊದಲನೇ ಒಂದು ದಿನ, ಫಸ್ಟ್ನೇ ದಿನದನ್ನು ನಾವು ಬ್ರಾಹ್ಮಿಣಿ ಮುಹೂರ್ತದಲ್ಲಿ ಮಾಡಬೇಕು. ಬೆಳಗ್ಗೆ 4:30ರಿಂದ 5:30 ಒಳಗೆ ನಾವು ಪೂಜೆ ಮಾಡಬೇಕು. 4:30 ಅಂತ ಯಾಕೆ ಹೇಳ್ತಿದ್ದೀನಿ ಅಂದರೆ, ನಾವು ಎದ್ದು ನಾವು ಮಡಿಯಾಗಿ ಪೂಜೆ ಸ್ಟಾರ್ಟ್ ಮಾಡಿ ಮುಗಿಯೋಷ್ಟೊತ್ತಿಗೆ 5:30 ಆಗುತ್ತೆ. ಸೊ ಅಷ್ಟೊತ್ತಿಗೆ ನಾವು ಪೂಜೆ ಮಾಡಬೇಕು. ಹಾಗೆ ಯಾವ ರೀತಿ ಮಾಡುವುದು? ನೀವು ಮೊದಲು ಮನೆಯೆಲ್ಲ ಕ್ಲೀನ್ ಮಾಡ್ಕೊಬೇಕು. ಗಂಜಲಾಕಿ ಮನೆ ಫುಲ್ಲು ದೇವರ ಮನೆ. ಹಾಗೆ ಮೊದಲನೇ ದಿನ ನಾವು ಬೆಳಿಗ್ಗೆ ಬ್ರಾಹ್ಮಣಿ ಮುಹೂರ್ತದಲ್ಲೇ ನಾವು ಪೂಜೆ ಮಾಡಲೇಬೇಕು. ನೆಕ್ಸ್ಟ್ ಡೇ ನಮಗೆ ಅಷ್ಟು ಬೇಗ ಮಾಡಲಿಕ್ಕಾಗಲ್ಲ ಅನ್ನೋರು 8:30 ಒಳಗೆ ಪೂಜೆಯನ್ನು ಮಾಡ್ಬೋದು. ನಂತರ ನೀವು ರಾಯರ ಫೋಟೋ ಇಡುವ ಸ್ಥಳವನ್ನು ಕೂಡ ಪೂರ್ತಿಯಾಗಿ ಸ್ವಚ್ಛತೆಯನ್ನು ಮಾಡ್ಕೊಬೇಕು. ಹಾಗೆ ರಾಯರ ಫೋಟೋ ಇಡುವ ಮೊದಲು ನಾವು ಅಕ್ಷತೆ, ಹಳದಿ ಅಕ್ಷತೆಯನ್ನು ರೆಡಿ ಮಾಡ್ಕೊಬೇಕು. ಹಳದಿ ಅಕ್ಷತೆಯನ್ನು ರೆಡಿ ಮಾಡಿಕೊಂಡು ಅದನ್ನು ಕೈಯಲ್ಲಿ ಇಟ್ಕೊಂಡು ದೇವ್ರ ಮನೆಯಲ್ಲಿ ನಿಮ್ಮ ಮನೆ ದೇವರ ಮುಂದೆ ನಿಂತ್ಕೊಂಡು ಹಾಗೆ ವಿನಾಯಕನನ್ನು ಮನಸ್ಸಲ್ಲಿ ಬೇಡ್ಕೊತ ನಾವು ನಮ್ಮ ಕೋರಿಕೆಗಳನ್ನು ಕೇಳ್ಕೊಬೇಕು. ಆದರೆ ಕೈಯಲ್ಲಿ ಅಕ್ಷತೆಯನ್ನು ಇಟ್ಕೊಬೇಕು. ಈ ಒಂದು ವ್ರತವನ್ನು, ಈ ಒಂದು ಸೇವೆಯನ್ನು ರಾಯರಿಗೆ 21 ದಿನ ಮಾಡ್ತಿದ್ದೀನಿ. ನಿಮ್ಮ ಅನುಮತಿ ನಮಗೆ ಬೇಕು. ನಮ್ಮ ಕೋರಿಕೆ ಸಂಪೂರ್ಣವಾಗಿ ನೆರವೇರಲಿ. ಯಾವುದೇ ರೀತಿಯ ಅಡ್ಡಿ ಆತಂಕಗಳು ಇಲ್ಲದೆ, ಯಾವುದೇ ರೀತಿಯ ವಿಘ್ನಗಳು ಬರದೆ ಇರುವ ಹಾಗೆ ಎಲ್ಲವನ್ನೂ ನೆರವೇರಿಸಿಕೊಡಿ ತಂದೆ ಅಂತ ವಿನಾಯಕನ ಹತ್ರ ಬೇಡ್ಕೊಬೇಕು. ಹಾಗೆ ಮನೆ ದೇವರ ಹತ್ತಿರ ಕೂಡ ನಾವು ಬೇಡ್ಕೊಬೇಕು. ಪ್ರಾರ್ಥನೆ ಮಾಡಿಕೊಂಡು ಬಂದು ನಂತರ ರಾಯರ ಫೋಟೋ ಎಲ್ಲಿ ಇಡಬೇಕಂತ ಅಂದ್ಕೊಂಡಿರ್ತೀರೋ ಅಲ್ಲಿ ಫಸ್ಟು ನಿಮ್ಮ ಕೈಯಲ್ಲಿರೋ ಅಕ್ಷತೆಯನ್ನು ಅಲ್ಲಿಗೆ ಹಾಕಿ ನಂತರ ರಾಯರ ಫೋಟೋವನ್ನು ಇಡಿ. ಆಮೇಲೆ ರಾಯರ ಹತ್ರ ನೀವು ಕೇಳ್ಕೊಬೇಕು, ಸ್ವಾಮಿ ಇದೊಂದು ಕೋರಿಕೆ ಇದೆ ನಂದು, ಅದನ್ನು ನೆರವೇರಿಸ್ಕೊಡು ರಾಯರೇ, ಅದಕ್ಕೋಸ್ಕರ 21 ದಿನ ಮಾಡುವಂಥ ವ್ರತವನ್ನು ನಾನು ಮಾಡ್ತಿದ್ದೀನಿ, ಅಷ್ಟೇ ಶ್ರದ್ಧೆ ಭಕ್ತಿಯಿಂದ ಮಾಡ್ತೀನಿ ಗುರುಗಳೇ, ನಿಯಮಗಳನ್ನ ಕೂಡ ನಾನು ಪಾಲಿಸ್ತೀನಿ ತಂದೆ, ನನ್ನ ಜೀವನದಲ್ಲಿ ಕೂಡ ಕಣ್ಣು ತೆಗೀರಿ ಅಂತ ರಾಯರ ಅರ್ಥ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಈ ವ್ರತವನ್ನು ಹೆಣ್ಮಕ್ಳೇ ಮಾಡಬೇಕು, ಗಂಡ್ಮಕ್ಳೇ ಮಾಡಬೇಕಂತ ಏನಿಲ್ಲ, ಯಾರಾದರೂ ಮಾಡ್ಬೋದು. ಹಾಗೆ ರಾಯರಿಗೆ ಹೂವು, ತುಳಸಿ, ಗಂಧವನ್ನು ಇಡಿ. ನಾವು ದೊಡ್ಡ ದೊಡ್ಡ ಹೂವಿನ ಹಾರನೇ ಹಾಕಬೇಕು, ತುಳಸಿ ಹಾರನೇ ಹಾಕ್ಬೇಕಂತ ನಾನು ಹೇಳಲ್ಲ. ನಮ್ಮ ಕೈಲಿ ಶಕ್ತಿ ಎಷ್ಟಿರುತ್ತೆ ಅದನ್ನು ಹಾಕ್ಬೋದು. ಎರಡೇ ಹೂವು ಹಾಕಿ ಸಾಕು. ನಮ್ಮಲ್ಲಿ ಶಕ್ತಿ, ನಮ್ಮಲ್ಲಿ ಏನು ಫಸ್ಟ್ ನಮಗೇನು ಭಕ್ತಿ ಶ್ರದ್ಧೆಯಿಂದ ನಾವು ರಾಯರ ಪೂಜೆಯನ್ನು ಮಾಡಬೇಕು. ಹಾಗೆ ನೈವೇದ್ಯಕ್ಕೆ ಡ್ರೈ ಫ್ರೂಟ್ಸು, ಸ್ವೀಟ್ಸು ಏನಾದರೂ ಇಡ್ಬೋದು, ಹಾಲು ನೀರು ಏನಾದರೂ ಇಡ್ಬೋದು. ನಮಗೆ ಶಕ್ತಿ ಇದ್ದರೆ ಅವೆಲ್ಲ ಮಾಡಿ, ಇಲ್ಲ ನನ್ನ ಕೈಲಿ ಆಗಲ್ಲ ಅನ್ನೋರು ಬರೀ ಹಾಲನ್ನು ಇಟ್ಟು ನಾವು ರಾಯರ ಪೂಜೆಯನ್ನು ಮಾಡ್ಬೋದು. 21 ದಿನ ಕೂಡ ನಾವು ರಾಯರಿಗೆ ಹಾಲನ್ನು ಇಡಲೇಬೇಕು. ಹಾಗೆ ಮೊದಲನೇ ದಿನ ರಾಯರಿಗೆ 2 ತುಪ್ಪದ ದೀಪವನ್ನು ಹಚ್ಚಬೇಕು. ಮೊದಲು ನಾವು ಮನೆ ದೇವರಿಗೆ ದೀಪವನ್ನು ಹಚ್ಚಿ ಪೂಜೆ ಮಾಡಿ ನಂತರ ರಾಯರಿಗೆ ತುಪ್ಪದ ದೀಪವನ್ನು ಹಚ್ಚಿ ಬೇಡ್ಕೊಬೇಕು. ನಮಗೆ 21 ದಿನವೂ ಕೂಡ ನಾವು ತುಪ್ಪದ ದೀಪ ಹಚ್ತೀವಿ ಅನ್ನೋರು ಹಚ್ಚಿ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲ ನಂಗೆ ಶಕ್ತಿ ಇಲ್ಲ ಅನ್ನೋರು ಮೊದಲನೇ ದಿನನಾದರೂ ನಾವು ತುಪ್ಪದ ದೀಪವನ್ನು ಹಚ್ಚಿ ನಾವು ಪೂಜೆ ಮಾಡಬೇಕು. ತುಪ್ಪದ ದೀಪ ಹಚ್ತೀವಿ, ಗಂಧದ ಕಡ್ಡಿ ಹಚ್ತೀವಿ ಅಲ್ವಾ.
ಚೆಂದ 21 ದಿನವೂ ಕೂಡ ತುಂಬ ಶ್ರದ್ಧೆ ಭಕ್ತಿಯಿಂದ ರಾಯರ ಪೂಜೆಯನ್ನು ಮಾಡಿ. ಹಾಗೆ ಮೊದಲನೇ ದಿನ ನಿಮ್ಮ ಕೋರಿಕೆ ಏನೇನಿದೆ ರಾಯರ ಬಳಿ ನೀವು ನಿಮ್ಮ ಕೋರಿಕೆಗಳನ್ನ ಇಟ್ಟು ಬೇಡ್ಕೊಬೇಕು. ಹಾಗೆ ರಾಯರ ಮುಂದೆ ಕುತ್ಕೊಂಡು ರಾಯರ ಮಂತ್ರವನ್ನು ಹೇಳಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಹಾಗೆ ಮೂಲ ಮಂತ್ರವನ್ನು ಕೂಡ ಇದೆ, ಮೂಲ ಮಂತ್ರವಾದರೂ ನೀವು ಹೇಳ್ಬೋದು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ರಾಯರ ಮೂಲ ಮಂತ್ರವನ್ನು ಹೇಳ್ಬೇಕಿದ್ರೆ ರಾಯರನ್ನು ಕಣ್ಣಲ್ಲಿ ಕಣ್ಣಿಟ್ಟು ನಿಮ್ಮ ಕಷ್ಟಗಳನ್ನ ಹೇಳ್ಕೊಳ್ಳೋ ರೀತಿ ಇರಬೇಕು. ಎಲ್ಲ ನೊಂದು ಬಿಟ್ಟಿದ್ದೀನಿ ನನ್ನ ಜೀವನದಲ್ಲಿ, ಇನ್ಮೇಲಾದರೂ ಸುಖ ಶಾಂತಿ ನೆಮ್ಮದಿಯನ್ನು ಕೊಟ್ಟು ಕಾಪಾಡಿ ಸ್ವಾಮಿ ಅಂತ ಕೇಳ್ಕೊಳ್ಳಿ. ಪ್ರತಿದಿನ ಮಾತ್ರ ಈ ಮಂತ್ರವನ್ನು ನೀವು ಹೇಳಲೇಬೇಕು. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ನೀವು ಪೂಜೆ ಆದಮೇಲೆ ನೀವು ಮಂತ್ರವನ್ನು ಹೇಳಲೇಬೇಕು. ಮೊದಲನೇ ದಿನ ನಿಮ್ಮ ಕೋರಿಕೆ ಏನಿದೆ ಎಲ್ಲವನ್ನೂ ರಾಯರ ಪಾದಕ್ಕಿಟ್ಟು ಪೂಜೆಯನ್ನು ಶುರು ಮಾಡಿ. ಇನ್ನೊಂದು ಏನು ಹೇಳ್ಬೇಕನ್ನೋದಾದರೆ, ಈ ವ್ರತವನ್ನು ಸ್ಟಾರ್ಟ್ ಮಾಡ್ತೀವಿ, ಮಧ್ಯೆ ನಾವು ಊರಿಗೆ ಹೋಗಬೇಕು, ಏನು ಮಾಡಬೇಕು ಅಂತ ನೀವು ಏನಾದರೂ ಕೇಳೋದಾದರೆ ನೀವು ಫಸ್ಟ್ ಡಿಸೈಡ್ ಮಾಡ್ಕೊಬೇಕು. ನಾವು 21 ದಿನ ನಾವು ಈ ವ್ರತವನ್ನು ಸ್ಟಾರ್ಟ್ ಮಾಡ್ತಿದ್ದೀನಿ, ಅನುಷ್ಠಾನವನ್ನು ನಾನು ಮಾಡ್ತಿದ್ದೀನಿ ಅಂತ ನೀವು ಮನಸ್ಸಲ್ಲಿ ಇಟ್ಕೊಂಡು 21 ದಿನ ಎಲ್ಲೂ ಹೋಗದೆ, ಯಾವ ಊರಿಗೂ ಹೋಗದೆ ನೀವು ವ್ರತವನ್ನು ಸ್ಟಾರ್ಟ್ ಮಾಡಬೇಕಿರುತ್ತೆ. ಯಾಕಂದರೆ ಇದು ಅರ್ಧಕ್ಕೆ ಬಿಡೋವಂಥ ವ್ರತ ಅಂತೂ ಅಲ್ಲ. ಹಾಗಾಗಿ ಹೇಳ್ತಿದ್ದೀನಿ, ನೀವು 21 ದಿನ ಕೂಡ ಮಧ್ಯ ಎಲ್ಲೂ ಯಾವ ಊರಿಗೂ ಹೋಗದೆ ಇರೋ ಹಾಗೆ ನೀವು ವ್ರತವನ್ನು ಸ್ಟಾರ್ಟ್ ಮಾಡಬೇಕು. ನಿಮಗೆ ಏನೇನು ಕೆಲಸ ಇದೆ ಎಲ್ಲವನ್ನು ಮುಗಿಸ್ಕೊಂಡೇ ನೀವು ವ್ರತವನ್ನು ಸ್ಟಾರ್ಟ್ ಮಾಡ್ಬೋದು. ನಂತರ 21 ದಿನ ಯಾರೂ ಕೂಡ ನಾನ್ ವೆಜ್ ಮಾಡುವಂಥದ್ದು ಅಲ್ಲ. ನೀವು ನಾನ್ ವೆಜ್ ತಿನ್ನೋರು ಇದ್ದರೆ ನಾನ್ ವೆಜ್ ಮಾಡೋ ಹಾಗಿಲ್ಲ, 21 ದಿನ ಕೂಡ ತಿನ್ನೋ ಹಾಗಿಲ್ಲ. ಏನಾದ್ರು 21 ದಿನ ಪೂಜೆ ಮಾಡಬೇಕಿದ್ರೆ ಮಧ್ಯ ನಡುವೆ ಏನಾದರೂ ಏಕಾದಶಿ ಬಂತು ಅಂದರೆ ಅವತ್ತು ರಾಯರಿಗೆ ಹೂವು ಹಾಕಬೇಡಿ, ತುಳಸಿ ಹಾಕಿ ಪೂಜೆ ಮಾಡಿ. ನೈವೇದ್ಯ ಕೂಡ ನಾವು ಏನು ಮಾಡುವ ಹಾಗಿಲ್ಲ. ಅವತ್ತು ಉಪವಾಸ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ನಾನು ಲಾಸ್ಟ್ ವಿಡಿಯೋದಲ್ಲಿ ಏಕಾದಶಿ ಉಪವಾಸದ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ, ಅದು ಸಂಪೂರ್ಣವಾಗಿ ಎಲ್ಲ ಮಾಹಿತಿಯನ್ನು ನಾನು ಕೊಟ್ಟಿದ್ದೀನಿ. ಆ ವಿಡಿಯೋನ ಫುಲ್ ನೋಡಿ, ನಿಮಗೂ ಕೂಡ ಅರ್ಥ ಆಗುತ್ತೆ. ಹಾಗೆ 21 ದಿನ ಪೂಜೆ ಮುಗಿದ ಮೇಲೆ ರಾಯರ ಮಠಕ್ಕೆ ಹೋಗಿ ಬನ್ನಿ. ಜೊತೆಗೆ ಎಣ್ಣೆ ತಗೊಂಡೋಗಿ ಕೊಟ್ಟರೆ ಅಲ್ಲಿಗೆ ಮಠಕ್ಕೆ ತುಂಬ ಒಳ್ಳೆಯದಾಗುತ್ತೆ. ಹಾಗೆ ರಾಯರಿಗೆ ನಮಸ್ಕಾರ ಮಾಡಿ, ರಾಯರ ಬಳಿ ಪ್ರಾರ್ಥನೆ ಮಾಡಿ, ಪ್ರದಕ್ಷಿಣೆ ಹಾಕಿ, ತುಂಬ ಒಳ್ಳೆಯದಾಗುತ್ತೆ. ನಾವು ಮನೆಯಲ್ಲಿ ಪೂಜೆ ಮಾಡಬೇಕಾದ್ರೆ ಏನು ನಾವು ರಾಯರ ಮುಂದೆ ಕೋರಿಕೆಯನ್ನು ಇಟ್ಟಿರ್ತೀವಿ. ಸೊ ಮಠಕ್ಕೆ ಹೋಗ್ತಿರಲ್ಲ, ಅಲ್ಲೂ ಕೂಡ ರಾಯರ ಬಳಿ ಆ ಕೋರಿಕೆಯನ್ನು ಇಟ್ಟು ನೀವು ಪ್ರಾರ್ಥನೆಯನ್ನು ಮಾಡ್ಕೊಬೋದು, ಪ್ರದಕ್ಷಿಣೆಯನ್ನು ಹಾಕಿ. 21 ದಿನ ವ್ರತ ಮಾಡ್ತೀರಲ್ಲ, ಹಾಗೆ ಮನೆ ಒಳಗೆ ಯಾರಾದರೂ ಬರ್ತಾರಲ್ವ, ಆ್ಯಸ್ ಯೂಸ್ವಲ್ ಬರ್ತಾನೆ ಇರ್ತಾರೆ ಮನೆ ಒಳಗೆ, ಅವರಿಗೆ ಕಾಲು ತೊಳ್ಕೊಂಡು ಮನೆ ಒಳಗೆ ಬರೋಕ್ಕೆ ಹೇಳಿ. ಹಾಗೆ ಅಂತೂ ಬರೋಕ್ಕಂತೂ ಹೇಳ್ಬೇಡಿ, ಯಾಕಂದರೆ ನಾನು ಮುಖ್ಯವಾಗಿ ಹೇಳ್ತಿದ್ದೀನಿ, ಇದೇ ಮೇನ್ ಆಗಿರುತ್ತೆ ಈ 21 ವ್ರತದಲ್ಲಿ. ಮನೆ ಒಳಗೆ ಯಾರೇ ಬರ್ತಾರೆ ಅಂದರೂ ಕೂಡ ಕೈಕಾಲು ತೊಳ್ಕೊಂಡೇ ಅವ್ರನ್ನ ಒಳಗೆ ಬರೋಕ್ಕೆ ಹೇಳಿ. ಯಾಕಂದರೆ ನಮಗೆ ಒಳ್ಳೆ ಕೆಲಸ ಆಗುತ್ತೆ ಅಂದರೆ ಕಾಡುವಂಥದ್ದು ಕೂಡ ತುಂಬ ಇರುತ್ತೆ, ಕೆಟ್ಟದ್ದು ಕೂಡ ಬೆನ್ನತ್ತಿರುತ್ತಂತೆ. ನಮಗೆ ಒಳ್ಳೇದಾಗುತ್ತೆ ಅನ್ನೋ ಟೈಮಿಗೆ ನಮ್ಮ ಹಿಂದೆ ಇನ್ನೊಂದು ಕೆಟ್ಟದ್ದು ಕೂಡ ಇರುತ್ತಂತೆ. ಹಾಗಾಗಿ ಏನೋ ಒಂದು ಒಳ್ಳೇದಾಗೋ ಸಮಯ ಬಂದಿರುತ್ತೆ ಅಂತೆ, ರಾಯರ ಅನುಗ್ರಹ ಒಳ್ಳೇದು ಆಗುವ ಸಮಯ ಬಂದಿದೆ ಅನ್ನೋ ಟೈಮಲ್ಲಿ ಕೆಟ್ಟದ್ದು ಕಾಡ್ತಿರುತ್ತೆ. ಹಾಗಾಗಿ ಹೇಳ್ತಿದ್ದೀನಿ, ಇದನ್ನು ಮಿಸ್ ಮಾಡಬೇಡಿ. ಯಾರಾದರೂ ಒಳಗೆ ಬರ್ತಾರೆ ಅಂದರೆ ಕೈ ಕಾಲನ್ನ ತೊಳ್ಕೊಂಡು ಒಳಗೆ ಬರೋಕ್ಕೆ ಹೇಳಿ. ಮುಖ್ಯವಾಗಿ ರಾಯರ ಫೋಟೋ 21 ದಿನ ನೀವು ಎಲ್ಲಿರ್ತೀರಾ, ಸೊ ಅದೇ ಜಾಗದಲ್ಲಿ 21 ದಿನ ಕೂಡ ರಾಯರ ಫೋಟೋ ಅಲ್ಲೇ ಇರಬೇಕು, ಅಲ್ಲೇ ಪೂಜೆ ಆಗಬೇಕು. ಹಾಗೆ ರಾಯರ ಫೋಟೋ ನೀವು ಅಲ್ಗಾಡಿಸ್ಬಾರ್ದು, ಜಸ್ಟ್ ಹೂ ತೆಗಿಬೇಕು, ಹೂವು ಹಾಕ್ಬೇಕಷ್ಟೆ. ನೀವು ಫೋಟೋವನ್ನು ಹಿಂಗೆ ಅಲ್ಗಾಡ್ಸೋದು ಆ ಥರ ಏನು ಮಾಡಬಾರ್ದು. 21 ದಿನ ಕೂಡ ಹೀಗೆ ನಾವು ಪೂಜೆಯನ್ನು ಮಾಡಬೇಕಿರುತ್ತೆ. ನಾವು ಕೇಳ್ಕೊಂಡಿದ್ದು 21 ದಿನ ಒಳಗೆ ಕೂಡ ನೆರವೇರುತ್ತೆ. ರಾಯರ ಬಳಿ ನಾವು ಈಗ ಒಂದು ಅನುಷ್ಠಾನವನ್ನು ಒಳಗಾಗಿ ಕೈಗೊಳ್ಳಿದ್ದೀವಿ ಅಂತಂದರೆ, ನಾವು ಕೇಳ್ಕೊಂಡಿದ್ದು ರಾಯರು ನಮ್ಗೆ 21 ದಿನದ ಒಳಗೇ ಕೂಡ ನೆರವೇರಿಸ್ತಾರೆ. ಆಗಲಿಲ್ಲ ಅನ್ನೋರಿಗೆ 21 ದಿನ ಪೂಜೆ ಆದಮೇಲೆ 48 ದಿನದ ಒಳಗೆ ಕೂಡ ನೆರವೇರಿರೋದು ಕೂಡ ಇದೆ. ಹಾಗಾಗಿ ಹೇಳ್ತಿದ್ದೀನಿ, ಖಂಡಿತ ಒಳ್ಳೆಯದಾಗುತ್ತೆ ರಾಯರಿಗೆ. ರಾಯರ ಪಾದವನ್ನು ನೀವು ಯಾವತ್ತೂ ಬಿಡಬೇಡಿ. ಸ್ವಲ್ಪ ದಿನ ಕಾಯಬೇಕಷ್ಟೆ, ಕಾಯ್ದರೆ ತಾನೇ ಪ್ರತಿಫಲ ಸಿಗೋದು. ಹಾಗಾಗಿ ಪೂಜೆ ಮಾಡಿ ತುಂಬ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ನಿಮ್ಮ ಕಷ್ಟಗಳು ಕೂಡ ನೆರವೇರುತ್ತೆ. ನಿಮ್ಮ ಕಷ್ಟ.